ನವನವ ಪ್ರಶ್ನೆಗಳು, ನವನವ ಪರೀಕ್ಷೆಗಳು, ದಿವಸಾಬ್ದಯುಗ ಚಕ್ರ ತಿರುತಿರುಗಿದಂತೆ ಪ್ರವಹಿಪ್ಪುವದರಂತೆ ಪೌರುಷ ಹಿತಪ್ರಜ್ಞೆ ಅವಿರತದ ಚೈತನ್ಯ ಮಂಕುತಿಮ್ಮ. ಈ ಪ್ರಪಂಚದಲ್ಲಿ ಮನುಷ್ಯ ದಿನ ಕಳೆದಂತೆ, ವರ್ಷಗಳು ಕಳೆದಂತೆ ಅವನ ಮನಸ್ಸಿನಲ್ಲಿ ಹೊಸ ಹೊಸ ಪ್ರಶ್ನೆಗಳು ಉದ್ಭವ ಆಗ್ಲಿಕ್ಕೆ ಶುರುವಾಗುತ್ತೆ. ಮತ್ತೆ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆ, ಪ್ರತಿದಿನ ಒಂದೊಂದು ಹೊಸ ಚಿಂತನೆ ಮಾಡ್ತಾನೆ, ಹೊಸದಾಗಿ ಇನ್ನೇನೋ ಸೃಷ್ಟಿ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಮನುಷ್ಯನ ಸಹಜವಾದ ಗುಣ ಇದು. ಆದರೆ ಈ ಗುಣ ಸುಮ್ಮನೆ ಬರಲಿಲ್ಲ ಅಂತ ಹೇಗಪ್ಪ ಅಂತಂದ್ರೆ, ಆ ಒಂದು ಪರತತ್ವದ ಚೈತನ್ಯ ಅಂತ ಹೇಳ್ತೀವಿ, ಆ ದೇವರು ಅಂತ ಹೇಳ್ತೀವಲ್ಲ, ದೇವರು ನಮ್ಮೆಲ್ಲರಲ್ಲಿ ಇದೀವಿ ಅಂತ ನಾವೆಲ್ಲ ಮಾತಾಡ್ತೀವಿ. ಇನ್ನು ನಮ್ಮೆಲ್ಲರಲ್ಲಿ ಇರ್ಬೇಕಾದ್ರೆ ಆ ಚೈತನ್ಯ ಇದೆಯಲ್ಲ, ಅದೇನ್ ಮಾಡುತ್ತೆ ಅಂದ್ರೆ ತನ್ನ ಆತ್ಮದ ಹಿತದ ದೃಷ್ಟಿಯಿಂದ ಅದು ಇದನ್ನೆಲ್ಲ ಮಾಡ್ಸತ್ತೆ ಅಂತ. ಅದಕ್ಕೂ ಕೂಡ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಒಂದು ಆಸೆ ಇರುತ್ತಂತೆ. ಈ ರೀತಿ ಎಕ್ಸ್ಪ್ಲೋರ್ ಮಾಡ್ತಾ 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 ತನ್ನ ಆತ್ಮಹಿತವನ್ನ ಅದು ವೃದ್ಧಿಗೊಳಿಸ್ಕೊಳ್ಳುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಇದು ಪರತತ್ವದ್ದೇ ಕೆಲಸ ಇದು. ಆ ಪರತತ್ವ ಚೈತನ್ಯನೇ ನಿರಂತರ ಅವಿರತದ ಚೈತನ್ಯ ಅಂತ ಇಲ್ಲಿ ಹೇಳ್ತಾರೆ. ನಿರಂತರ ಕೃಷಿ ಮಾಡ್ತಾನೆ ಇದೆ, ಹೊಸ ಪ್ರಯೋಗಗಳನ್ನ ಮಾಡ್ತಾನೆ ಇದೆ ಅಂತ ಇಲ್ಲಿ ಹೇಳ್ತಾರೆ. ಯಾಕೆ? ತನ್ನ ಒಂದು ಆತ್ಮಹಿತಕ್ಕೋಸ್ಕರ. ಅಂದ್ರೆ ಆತ್ಮ ಇನ್ನೂ ಬೆಳವಣಿಗೆ ಆಗತ್ತೆ ಅಂತ, ಆತ್ಮ ಇನ್ನೂ ಉದ್ಧಾರ ಆಗತ್ತೆ ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.